ಇಲ್ಲಿ ರೇನ್ ಡಾನ್ಸ್ ನಡೆಯುತ್ತೆ. ನಾವೆಲ್ಲರೂ ಇವತ್ತು ಪಿ ಆರ್ ಎಸ್ ಬಂದಿದ್ದೀವಿ. ಈ ಲೊಕೇಶನ್ ನಿಮ್ಗೆ ಏನಾದ್ರು ಬೇಕಂದ್ರೆ ನಮ್ಮ ಅಕ್ಕಂಗೆ ಡಿ ಎಂ ಮಾಡಿ ಹೇಳ್ತಾಳೆ ಅವಳು.
Hello everyone, welcome back to my channel. ಎಲ್ಲರೂ ಹೆಂಗದಿರಿ? ನಾನಂತೂ ಸೂಪರ್ ಆಗಿದ್ದೀನಿ. ಆ್ಯಂಡ್ ಇವತ್ತು ನಮ್ಮ Shiggaon ಹತ್ರ ಇರುವಂಥ ಒಂದು ಪ್ಲೇಸ್ನ ನಿಮ್ಗೆ ಇಂಟ್ರಡ್ಯೂಸ್ ಮಾಡಿದ್ರಾಯ್ತು ಅಂತ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಯಾವ್ದಂತ ನಿಮ್ಗೆಲ್ಲರಿಗೂ ಆಲ್ರೆಡಿ ಗೊತ್ತಾಗಿರ್ಬೋದು, ತಮ್ನೈಲಲ್ಲೂ ಕೂಡ ಹೇಳಿದ್ದೀನಿ. P R S water ಪಾರ್ಕಿಗೆ ಬಂದೀನಿ. ಆ್ಯಂಡ್ ಯಾವುದು ಗೊತ್ತಿಲ್ಲದ ವಿಷಯನ ಮತ್ತು ಅಲ್ಲೆಲ್ಲ ಹೆಂಗಾಯಿತು ಎಕ್ಸ್ಪೀರಿಯನ್ಸು, ಯಾಕಂದರೆ ನಾನು ಫೋರ್ತ್ ಟೈಮ್ ನಾನು ಹೋಗ್ತಾ ಇರೋದು. ಈಗ ಯಾವ ಥರ ನಮ್ಮ ಅದನ್ನು ಇನ್ನೂ ಚೆನ್ನಾಗಿ ಮಾಡ್ಯಾರ ಅನ್ನೋದನ್ನು ಈ ವ್ಲಾಗ್ ಒಳಗೆ ಹೇಳ್ತೀನಿ. ಮತ್ತು ಕಾಸ್ಟ್ ಎಷ್ಟು ಬಿತ್ತು, ಎಷ್ಟು ಜನ ಹೋಗಿದ್ವಿ, ಅದು ಎಲ್ಲ ಇನ್ಫಾರ್ಮೇಷನ್ನ ನಾನು ಇವತ್ತು ಈ ವ್ಲಾಗ್ ಒಳಗೆ ಕೊಡ್ತೀನಿ. ಮಿಸ್ ಮಾಡದೆ ಈ ವ್ಲಾಗ್ನ ನೋಡಿ. ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ, ಫಾಲೋ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಇನ್ಸ್ಟಾದೊಳಗೆ ಫಾಲೋ ಮಾಡಿ ಆ್ಯಂಡ್ ಯೂಟ್ಯೂಬ್ ಒಳಗೆ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬರ್ರಿ, ಇವತ್ತು ನಾನು ಪಿ ಆರ್ ಎಸ್ಸಿಗೆ ಬಂದೀನಿ. ಅಲ್ಲಿರುವಂಥ ನೇಚರ್ ಕೂಡ ಭಾಳ ಚೆನ್ನಾಗಿತ್ತು. ಎಲ್ಲರೂ ಏನು ಹೇಳ್ತಾರೆ, ಬೇಸಿಗೆ ಇದ್ದಾಗ ಹೋದರೆ ಚೆನ್ನಾಗಿರ್ತೈತಿ ಅಂತ. ಬಟ್ ನೋ, ಯಾವಾಗಾದರೂ ಹೋಗ್ಬೋದು. ಬಟ್ ಮಳೆ ಸ್ವಲ್ಪ ಕಡಿಮೆ ಇದ್ದಾಗ ಹೋದರೆ ಚೆನ್ನಾಗಿರುತ್ತೆ. ಮತ್ತು ಏನದು ಅಲ್ಲಿರೋ ನೇಚರ್ ಕೂಡ ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ. ನಿಮ್ಗೆ ಅಲ್ಲಿ ಹೋಗಿ ಬಂದ್ರೆ ಮೈಂಡ್ ಇಷ್ಟು ಫ್ರೆಶ್ ಆಗುತ್ತೆ ಅಂದ್ರೆ ಭಾಳ ಒಂಥರ ಈ ಮೈಂಡೆಲ್ಲ ಫುಲ್ ಒಂಥರ ಎಲ್ಲ ಗಿಜಿ ಗಿಜಿ ಗಿಜಿ, ಮನಸ್ಸಿಗೆ ನೆಮ್ಮದಿ ಇಲ್ಲ. ಸೊ ಒಂದು ಸ್ವಲ್ಪ ಏನಾದ್ರು ನೀವು ಕಾಮ್ ಮೂಡಿಗೆ ಹೋಗಬೇಕು, ನಿಮ್ಮನ್ನು ನೀವು ಕಂಡ್ಕೋಬೇಕು, ನಿಮ್ಗೆ ನೀವು ಒಂದು ಎನರ್ಜಿ ತಗೋಬೇಕು ಅಂದ್ರೆ ಈ ಪ್ಲೇಸ್ ಭಾಳ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಬರೀ ನಾವು P R S water ಪಾರ್ಕಿಗೆ ಬಂದಿದ್ವಿ. ಇದು ಬಂದು Shiggaon ಲಿಂದ ಹುಬ್ಳಿಗೆ ಹೋಗೋ ರೋಡ್ ಒಳಗೆ ನಿಮಗೆ ಸಿಗುತ್ತೆ. ಅಲ್ಲಿ ಬರೋ ಒಂದು ಊರಂದ್ರೆ ತಿಮ್ಮಾಪುರ. ಸೊ ಅಲ್ಲಿ ಈ ಪ್ಲೇಸ್ ಸಿಗುತ್ತೆ ನಿಮ್ಗೆ. ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ. ಕಾಸ್ಟ್ ಕಾಸ್ಟ್ ಫ್ರೆಂಡ್ಲಿ ಕೂಡ. ಏಯ್ಟ್ ಹಂಡ್ರೆಡ್ ಪರ್ ಪರ್ಸನ್. ಒಂದು four years back five hundred six hundred ಇತ್ತು, ಆಮೇಲೆ ಸೆವೆನ್ ಹಂಡ್ರೆಡ್ ಆಯಿತು, ಈಗ ಏಯ್ಟ್ ಹಂಡ್ರೆಡ್. ಆ್ಯಂಡ್ ಒಂದಿಷ್ಟು ಇನ್ನೂ ಒಂದಿಷ್ಟು ಏನದು ಏನಂತಾರ ಇಂಪ್ರೂವ್ಮೆಂಟ್ ಕೂಡ ಮಾಡ್ಯಾರ, ಅದು ಕೂಡ ಚೆನ್ನಾಗೈತಿ. ಆ್ಯಂಡ್ ಫಸ್ಟಿಗೆ ಹೋಗ್ಬಿಟ್ಲೆ ಈ ಥರ ಹಂಬಾನ ಇಟ್ಟಾರ, ಸಾರಿ ಹಂಬ ಅಲ್ಲ, ಕವ್ ಇಟ್ಟಾರ. ನಮ್ಮ ಗುಂಡಣ್ಣಗೆ ಹೇಳಿ ಹೇಳಿ ನನಗೆ ಹಂಬ ಅನ್ನೋದು ಬಂದೈತಿ. ನಾವು ಹೋದಾಗ ಲಿಟ್ರಲಿ ಹೇಳ್ತೀನಿ, ಒಳಗೆ ಬಿಡ್ತಾರೋ ಇಲ್ಲ ಅಂತ ಅಂದ್ಕೊಂಡಿದ್ವಿ. ಯಾಕಂದ್ರೆ ಈ ಎಕ್ಸ್ಪೀರಿಯನ್ಸ್ ಯಾರಿಗೆ ಆಗೈತೋ ಇಲ್ಲ ಗೊತ್ತಿಲ್ಲ, ನಮಗೆ ಈ ಸರಿ ಆಯಿತು. ಇದು ಫೋರ್ತ್ ಟೈಮ್ ನಾನು ಹೋಗ್ತಾ ಇರೋದು. ಬಟ್ ತ್ರೀ ಟೈಮ್ಸ್ ಹೋದಾಗೂ ನನಗೆ ಈ ಎಕ್ಸ್ಪೀರಿಯನ್ಸ್ ಆಗಿದ್ದಿಲ್ಲ. ಬಟ್ ಈ ಸರಿ ಆಯಿತು. ಯಾಕಂದ್ರೆ ಈಗ ಮಳೆಗಾಲ ಒಂದು ಸ್ಟಾರ್ಟ್ ಆಗೈತಲ್ಲ, ಜನ ಜಾಸ್ತಿ ಬರ್ತಿಲ್ಲ. ಮತ್ತು ನಾವು ಹೋಗಿದ್ದು ಸೋಮವಾರ, ಮಂಡೇ ನಾವು ಹೋಗಿದ್ದು. ಬಟ್ ಏನಾಯಿತು ಅಂದರೆ ಜನ ಭಾಳ ಇರಲಿಲ್ಲ. ಫಸ್ಟಿಗೆ ಹೋಗಿದ್ವಿ, ಬೇಗನೆ ಹೋಗಿದ್ವಿ, ಜನ ಭಾಳ ಇರಲಿಲ್ಲ. ಅವ್ರೇನಂದ್ರು ಫೋರ್ಟಿ ಮೆಂಬರ್ಸ್ ಆದರೆ ನಾವು ಒಳಗೆ ಕರ್ಕೊತೀವಿ ಅಂತ. ಆಮೇಲೆ ಕೇಳಿದ್ವಿ, ಈ ಥರ ಯಾವತ್ತಾದರೂ ಆಗೈತಾ, ಫೋರ್ಟಿ ಮೆಂಬರ್ಸ್ ಬರ್ಲಂಗ ವಾಪಸ್ ಕಳ್ಸಿರಾ ನೀವು ಯಾವತ್ತಾದರೂ ಅಂತ. ಅವ್ರೇನಂದ್ರು, ಇಲ್ಲ ಫೋರ್ಟಿ ಮೆಂಬರ್ಸ್ ಆಗ್ಲಂಗ ನಾವೇನು ಕಳಿಸಿಲ್ಲ, ಈ ಥರ ಪ್ರಾಬ್ಲಮ್ ಕೂಡ ಆಗಿಲ್ಲ. ಬಟ್ ಈಗ ಮಳೆ ಒಂದು ಐತಲ್ಲ, ಸೊ ಅದಕ್ಕೋಸ್ಕರ ಜನ ಕಡಿಮೆ ಐತಿ. ಆ್ಯಂಡ್ ಮೊನ್ನೆ ಮೊನ್ನೆರ ವೀಕೆಂಡ್ ಮುಗ್ದೈತಲ್ಲ, ಯಾಕಂದ್ರೆ ಸಂಡೇ ವೀಕೆಂಡ್ ಮುಗ್ದೈತಿ, ಮಂಡೇ ಯಾರು ಅಷ್ಟೊಂದು ಬರಲ್ಲ, ಸೊ ಬಂದರೂ ಕೂಡ ನೋಡೋಣ ಅಂತ ಅಂದರು.
ಇದು ರೇನ್ ಡಾನ್ಸ್. ಇದು ಇಲ್ಲಿ ರೇನ್ ಡಾನ್ಸ್ ನಡೆಯುತ್ತೆ. ಅವ್ರು ಒನ್ ಓ ಕ್ಲಾಕಿಗೆ ಎಲ್ಲರಿಗೂ ಸಾಂಗ್ ಹಾಕ್ತಾರೆ. ಇಲ್ಲಿ ರೇನ್ ಅಂದ್ರೆ ರೇನ್ ಬರುತ್ತೆ, ಡಾನ್ಸ್ ಮಾಡ್ಬೋದು.
ಸೊ ಟೆನ್ನಿಗೆ ಅದು ಸ್ಟಾರ್ಟ್ ಆಗೋದು. ಟೈಮಿಂಗ್ ಕೂಡ ಹೇಳ್ತೀನಿ. ಟೆನ್ನಿಗೆ ಸ್ಟಾರ್ಟ್ ಆಗುತ್ತಾ, eight hundred per person ticket ಕೂಡ ಇರುತ್ತೆ.
ನೋಡು, ನೀರು ಫುಲ್ ಮಸ್ತ್ ಮಸ್ತ್
ಆ್ಯಂಡ್ ಫಿಫ್ಟಿ ರುಪೀಸ್ ಏನು ಲಾಕರ್ ಕೀ ಅಂತ ಕೊಡ್ತಾರೆ. ಸೊ ಇದು ಇನ್ಫಾರ್ಮೇಷನ್ನು. ಆ್ಯಂಡ್ ನೆಕ್ಸ್ಟ್ ಬಂದು ಏನಂದರು ಈ ಥರ ಅಂದರು. ಸೊ ಟೆನ್ನಿಗೆ ಸ್ಟಾರ್ಟ್ ಆಗುತ್ತೆ, ten to five five thirty ಮಟ ಇರುತ್ತೆ. ಸೊ ಅವ್ರು ಹಂಗಂದ್ರಲ್ಲ, ನಮಗೊಂಥರ ಏನಾಗುತ್ತೋ ಏನೋ ಏನಾಗುತ್ತೋ ಏನೋ ಅಂತ ಒಂಥರ ಅನಿಸಿತ್ತು.
ಎಲ್ಲ ಮಾಡಿದ್ರ ಅವಾಗ. ಅದು ಲಾಸ್ಟ್ ಒಂದಷ್ಟ ಮಾಡಿದ್ದಿಲ್ಲ ನೀವು ಬಂದಾಗ.
ಆಮೇಲೆ ಟೆನ್ ಫಿಫ್ಟೀನ್ ಟೆನ್ ಥರ್ಟಿ ಆಗಿ ಬಂದು ಮತ್ತು ಶಿವಮೊಗ್ಗ ಕಡೆಯಿಂದನೂ ಏನೋ ಒಂದು ಒಂದು ಫೋರ್ ಟು ಫೈವ್ ಮೆಂಬರ್ಸ್ ಬಂದರು. ಸೊ ಅವರು ನಾವು ಅಂದರೆ ಒಂದು ಟೆನ್ ಆಗಕ್ಕೆ ಬಂದಿತ್ತು. ಟೆನ್ನು ಮತ್ತು Shiggaon ದವ್ರು ಒಂದಿಷ್ಟು ಜನ ಬಂದರು.
ಇಲ್ಲಿ ಲಂಚ್ ಹಾಲ್, ಲಂಚ್ ಕೊಡ್ತಾರೆ ಒನ್ ಓ ಕ್ಲಾಕಿಗೆ.
So ten to fifteen members ಆದ್ವಿ. ಸೊ ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಈ ಥರ ಅಂತ.
ಇದು ಪ್ಲೇ.
ಅವರು ಓಕೆ ಟೆನ್ ಥರ್ಟಿ ಆಯ್ತಲ್ಲ, ಕರೆದ್ರು, ಒಳಗೆ ಕರೆದ್ರು.
ಈಗ ನಮ್ಮ ಅಕ್ಕ ಎಲ್ಲಿಂದ ಹಾಶ್ ಬರ್ತಾಳೆ ಅಂತ.
ಮತ್ತು ಬರ್ಬೋದು ಅಂತ ಅವ್ರಿಗೂ ಕೂಡ ಕಾನ್ಫಿಡೆನ್ಸ್ ಇತ್ತೋ ಏನೋ ಗೊತ್ತಿಲ್ಲ. ಟೆನ್ ಟು ಫಿಫ್ಟೀನ್ ಮೆಂಬರ್ಸ್ ಆಗಿದ್ರಲ್ಲ, ಸೊ ಅದಕ್ಕೋಸ್ಕರ ಅವ್ರು ಒಳಗೆ ಕರೆದ್ರು.
ಫುಲ್ ನೀರು ಹಿಂಗ್ ಡುಮಿಕಿ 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 ಬರ್ತಾವ.
ನಾನು ಸಜೆಷನ್ ಏನು ಕೊಡ್ತೀನಿ ಅಂದರೆ ಸ್ಯಾಟರ್ಡೆ ಮತ್ತು ಸಂಡೇ ಫಸ್ಟೇ ಅವ್ರಿಗೆ ಕಾಲ್ ಮಾಡಿ ಕೇಳಿ ಹೋಗಿ ಅಂತ ನಾನು ಹೇಳ್ತೀನಿ.
ಇನ್ನೂ ಇಲ್ಲ, ಹಂಗ ಹೋಗಿ ನಿಂತ್ಕೋಬಹುದು. ಬಟ್ ನೀರ್ ಭಾರಿ ಬರ್ತಾವ.
ನಾವು ಕಾಲ್ ಮಾಡಿ ಯಾವತ್ತೂ ಹೋಗಿಲ್ಲ, ಒಂದು ಟೈಮ್ನೂ ಹೋಗಿಲ್ಲ. ಸೊ ನಾವು ಹಂಗೆ ಹೋಗಿದ್ವಿ. ಆ್ಯಂಡ್ ನಾನು ಯಾವಾಗಲೂ ಹೋದರೂ ಸ್ಯಾಟರ್ಡೆ ಮತ್ತು ಸಂಡೇ ಹೋಗ್ತೀನಿ. ಸೊ ಅಲ್ಲಿ ನೇಚರ್ ಕೂಡ ಭಾಳ ಚೆನ್ನಾಗಿತ್ತು.
ಹಾ.
ಸೊ ಇಂಪ್ರೂವ್ಮೆಂಟ್ ಅನ್ನಲ್ಲ, ಈ ಥರ ಏನದು ವೇವ್ಸ್ ಕ್ರಿಯೇಟ್ ಮಾಡ್ಯಾರ, ಒಂಥರ ನೀರೆಲ್ಲ ಇದು ಮಾಡಿ ಏನು ಸ್ವಿಮ್ಮಿಂಗ್ ಪೂಲ್ ಥರ ಫುಲ್ ದೊಡ್ಡದೊಂದು ಇದು ಅದು ನೋಡಿದ್ರಲ್ಲ. ಸೊ ಅಲ್ಲಿ ವೇವ್ಸ್ ಕ್ರಿಯೇಟ್ ಮಾಡ್ಯಾರ. ಹೆಂಗೆ ನಿಜವಾದ ವೇವ್ಸ್ ಬರ್ತಿರ್ತಾವಲ್ಲ, ಈ ಬೀಚ್ ಸೈಡು ಸಮುದ್ರದ ಅಲೆಗಳು ಹೆಂಗೆ ಬರ್ತಾವಲ್ಲ ಆ ಥರ ಕ್ರಿಯೇಟ್ ಮಾಡ್ಯಾರ.
ಹಾ.
ಚೆನ್ನಾಗಿತ್ತು ಆತಂಕೂ ಮಸ್ತ್ ಎಕ್ಸ್ಪೀರಿಯನ್ಸ್. ಬಟ್ ಒಂದು ಡೇ ಒಳಗೆ ಒಂದು ಟೂ ಅವರ್ ಅಷ್ಟೇ ಕೊಡ್ತಾರೆ ಅವರು.
ನಾ ಎಲ್ಲಿ ಬಿದ್ದಾನಂತ ಅದ್ರೊಳಗೆ ಹೋಗ್ಪಾತಿ.
ಎಲ್ಲನೂ ಫಸ್ಟಿಗೆನೆ ಬಿಟ್ಬಿಡಲ್ಲ. ಅಂದರೆ ಈ ಥರದ್ವೇನು ಇದು ತೋರ್ಸಾಕತ್ತೀನಲ್ಲ ಅಂಥವು ಎರಡು ಅದಾವೆ.
ಹಾ.
ಮುಂದೆ ಇರೋದು ಒಂದು ಸಣ್ಣದು, ಆಮೇಲೆ ಹಿಂದೆ ದೊಡ್ಡದೈತಿ. ಆಟದ್ವೆಲ್ಲ ಜಾಸ್ತಿ ಅದಾವಲ್ಲಿ. ಒಂಥರ ಸ್ನೇಕಿಂದ ಐತಿ, ಅದ್ರೊಳಗೆ ಹೋಗಿ ಬರೋದು. ಮತ್ತು ಏನಾದರೂ ಸ್ವಿಂಗ್ ಆಗಿ ಅಂದರೆ ಒಂಥರ ಹಿಂಗೆ ಇದಲ್ಲ, ಇದಕ್ಕಿಂತ ಹಿಂದಿರೋದು ದೊಡ್ಡದು.
ಓಕೆ.
ಇದು ಚಿಕ್ಕದೈತಿ. ಸೊ ಈ ಥರದ್ದು ದೊಡ್ಡದು ಕೂಡ ಐತಿ. ಮತ್ತು ಈ ಥರ ಏನು ಹಿಂಗೆ ಬ ಹಾದು ಬರ್ತೀವಲ್ಲ ಸ್ವಿಂಗ್ ಆಗಿ, ಸೊ ಅದು ಒಂದೈತಿ. ಮತ್ತು ಸ್ನೇಕ್ ಐತಿ. ಸೊ ಇಲ್ಲ ಇದೆಲ್ಲ ಐತಿ. ಆ್ಯಂಡ್ ಬೆಸ್ಟ್ ಎಕ್ಸ್ಪೀರಿಯನ್ಸು. ಬಟ್ ಏನು ಅನ್ನಿಸ್ತು, ಫಸ್ಟಿಗೆ ಹೋದ ತಕ್ಷಣ ಒಂಥರ ಏನಾಗುತ್ತೋ ಏನೋ ಅಂತ ಅನ್ನೋದಿತ್ತು. ಯಾಕಂದರೆ ಅವ್ರು ಫಸ್ಟ್ ಕಾನ್ಫಿಡೆಂಟಾಗಿ ಹೇಳಿರಲಿಲ್ಲ ನಮಗೆ, ಈ ಥರನ ಫೋರ್ಟೀನ್ ಮೆಂಬರ್ಸ್ ಆಗಲಿಲ್ಲ ಅಂದರೆ ಕರ್ಕೊಳಲ್ಲ ಹಿಂಗೆ ಅಂತ ಹೇಳಿದರು. ಆ್ಯಂಡ್ ಊಟದ ವಿಷಯ, ಟಿಫನು ಮತ್ತು ಊಟ ಮತ್ತು ಸ್ನ್ಯಾಕ್ಸ್ ಬಂದರೆ ಅವರು ನಮಗೆ ಕೊಡೋದು ಬರೀ ಊಟ ಅಷ್ಟೇ. ಸ್ನ್ಯಾಕ್ಸು ಮತ್ತು ಏನು ಇದು ಕೊಡೋಂಗಿಲ್ಲ, ಟಿಫನ್ ಕೊಡೋಂಗಿಲ್ಲ. ಟಿಫನ್ ಮಾಡ್ಕೊಂಡು ಹೋಗಿರ್ತೇವಲ್ಲ, ಟೆನ್ನಿಗೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಟಿಫನ್ ಏನಿರಲ್ಲ, ಊಟ ಟೈಮ್ಗೆ ಊಟ ಕೊಡ್ತಾರೆ. ಊಟ ಓಕೆ ಓಕೆ, ಅಷ್ಟೊಂದು ಹೈ ಇದರೊಳಗಂತ ಏನಿಲ್ಲ. ಬಟ್ ಮತ್ತು ನೀಟ್ನೆಸ್ಸು ಮತ್ತು ಏನದು ಅಲ್ಲಿರೋ ಒಂದು ಇದು ನೋಡಿದರೆ ಸ್ವಲ್ಪ ಓಕೆ. ಊಟದ ವಿಷಯದೊಳಗೆ ಅಲ್ಲೆಲ್ಲ ನೀಟ್ ಇಟ್ಟಿರ್ತಾರೆ, ಏನದು ಈ ಪೂಲು ಅವೆಲ್ಲ ನೀಟ್ ಇಟ್ಟಿರ್ತಾರೆ. ಬಟ್ ಊಟದೊಳಗೆ ಯಾಕೋ ಅಷ್ಟೊಂದು ನೀಟ್ನೆಸ್ಸು ಅಂತ ನನಗೆ ಅನ್ನಿಸ್ಲಿಲ್ಲ. ಮತ್ತು ಟೇಸ್ಟ್ ವೈಸು ಕೂಡ ಅಷ್ಟೊಂದು ಟೇಸ್ಟ್ ಇರಲಿಲ್ಲ. ಮತ್ತು ಭಾಳ ಸಫಿಷಿಯೆಂಟ್ ಊಟ ಇರೋಂಗಿಲ್ಲ. ಓಕೆ ಓಕೆ ಊಟ ಇರುತ್ತೆ. ಮತ್ತು ಬಂದು ಮತ್ತು ಏನಂದರೆ ಈ ವೀಕೆಂಡ್ ಒಳಗಾದ್ರೆ ಜಾಸ್ತಿ ಜನ ಇರ್ತಾರಲ್ಲ, ನಿಮ್ಗೆ ಎಂಜಾಯ್ ಮಾಡೋಕ್ಕೂ ಚಲೋ ಅನ್ನಿಸ್ತೈತಿ. ಬಟ್ ಈ ನಾವು ಕಾಮಾಗಿ ಹೋಗಬೇಕು, ಒಂದು ಸ್ವಲ್ಪ ಕಡಿಮೆ ಜನಕ್ಕೆ ಹೋಗಬೇಕು ಅಂದ್ರೆ ನಂಗೆ ಅನ್ಸಿದ ಮಟ್ಟಿಗೆ ಬೇಸಿಗೆ ಕಾಲದೊಳಗೆ ಜ ಹೋಗ್ಬೋದು, ನೀವು ಯಾವ ಡೇ ಆದರೂ ಹೋಗ್ಬೋದು. ಈ ಮಳೆಗಾಲದೊಳಗಷ್ಟೇ ನಮಗೊಂದು ಸ್ವಲ್ಪ ಈ ಥರ ಕಿರಿಕಿರಿ ಅನ್ನಿಸ್ತೈತಿ. ಮತ್ತು ಸ್ಟಾಫ್ಸ್ ವೈಸ್ ಅಂದ್ರೆ ಒಂದಿಷ್ಟು ಜನ ಫ್ರೆಂಡ್ಲಿ ಅನ್ನಿಸ್ತಾರೆ, ಒಂದಿಷ್ಟು ಜನ ಅಷ್ಟೊಂದು ಫ್ರೆಂಡ್ಲಿ ಅಂತ ನನಗೆ ಅನ್ನಿಸ್ಲಿಲ್ಲ. ಸೊ ನೀವು ಒಂದು ಸ್ವಲ್ಪ ನಾವು ಉತ್ತರ ಕರ್ನಾಟಕ ಸೈಡ್ ಆಗ್ತೈತಲ್ಲ, ಸ್ವಲ್ಪ ನೀವು ಕಾಮಾಗೇ ಇರಬೇಕು ಅಂತ ನಾನು ಅಂತೀನಿ. ಆ್ಯಂಡ್ ಅಲ್ಲಿ ಆ್ಯಕ್ಟಿವಿಟೀಸ್ ಕೂಡ ಭಾಳ ಚೆನ್ನಾಗಿತ್ತು, ಇದನ್ನು ಇಂಪ್ರೂವ್ ಮಾಡಿರೋದು. ಆ್ಯಂಡ್ ಮಕ್ಕಳಿಗೆ ಕೂಡ ಚೆನ್ನಾಗೈತಿ, ಹೋಗಿ ಆಟ ಆಡ್ಕೊಂಬರಕ್ಕೆ ಮತ್ತು ಎಲ್ಲ ನೋಡ್ಕೊಂಬರಕ್ಕೆ ಭಾಳ ಚೆನ್ನಾಗೈತಿ. ಅದರ್ವೈ ಅದರ್ವೈಸ್ ಹೇಳ್ಬೇಕಂದ್ರೆ ಓವರಾಲ್ ಚೆನ್ನಾಗೈತಿ ಅಂತಲೇ ಹೇಳ್ಬೋದು. ನಾವು ಎಂಜಾಯ್ ಮಾಡ್ಕೊಂಡು ಬರ್ತೀವಿ. ಬೆಸ್ಟ್ ಅಂದರೆ ಫ್ರೆಂಡ್ಸ್ ಎಲ್ಲ ಹೋಗ್ತಿರ್ತಾರಲ್ಲ, ಈಗ ಗರ್ಲ್ಸ್ ಗ್ಯಾಂಗು, ಬಾಯ್ಸ್ ಗ್ಯಾಂಗು ಅಥವಾ ಈ ಥರ ಹೋದವ್ರಿಗೆ ಇದು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಫ್ಯಾಮಿಲಿನೂ ಕೂಡ ಹೋಗ್ಬೋದು, ಬಟ್ ಈ ಈ ಥರ ಹೋದರೆ ಭಾಳ ಚೆನ್ನಾಗಿ ಮತ್ತು.
ಕಾವ್ಯ, ನೀರ್ ಬರುತ್ತೆ, ಹೋಗ್ಬೇಡ ಹೋಗ್ಬೇಡ ಹೋಗ್ಬೇಡ, ಈ ಕಡೆ ಬಾ, ಈ ಕಡೆ. ಬಂತೆ ಬಂತು ಬಂತು ಬಂತು. ಕಾವ್ಯ, ಅಲ್ಲಿ ಹೋಗಿ, ಅಲ್ಲಿ ಹೋಗಿ.
ಊಟದ ಮೆನು ಬಂದು ಸಿಂಪಲ್ ಆಗಿತ್ತು. ಅನ್ನ ಸಾಂಬಾರು ಮತ್ತು ಪಲ್ಯ ಮತ್ತು ಅದು ಯಾವುದೋ ಒಂದು ಸ್ವೀಟ್ ಕೊಟ್ಟಿದ್ದರು, ಮೊಸರು, ಎರಡು ಥರದ ಪಲ್ಯ ಇತ್ತು, ಮತ್ತು ಹಪ್ಪಳ, ಚಪಾತಿ. ಓ ಮೈ ಗಾಡ್, ಚಪಾತಿ ಅನ್ನೋ ಅನ್ನೋ ಥರ ಇರಲೇ ಇಲ್ಲ. ಭಾಳ ದಪ್ಪ ಮಾಡಿದರು ಮತ್ತು ಫುಲ್ ಒಂಥರ ಬೆಂದಿರಲಿಲ್ಲ ಅಷ್ಟೊಂದು. ಸೊ ಈ ರೀತಿ ಇತ್ತು ಊಟ. ಮತ್ತು ಸೌತೆಕಾಯಿ ಪಿಕಲ್. ಸೊ ಈ ಥರ ಇತ್ತು ಊಟದ್ದು. ಮತ್ತು ಇನ್ನೊಂದು ಸ್ವಲ್ಪ ಹಾಕಿಸ್ಕೊತೀವಿ ಅಂದರೆ ಕೊಡೋಂಗಿಲ್ಲ.
ಹುಷಾರು ಬಡಸ್ಕೊಂತೀಯ.
ಸೊ ಹೀಗಿತ್ತು ಊಟದ್ದು.
ಇದು ಸರಿ ಶಶಾ.
ಆ್ಯಂಡ್ ನೆಕ್ಸ್ಟ್ ಊಟ ಮಾಡ್ಕೊಂಡು ಆದಮೇಲೆ ಈಗ ಫಸ್ಟ್ ಎಲ್ಲನೂ ವೀಡಿಯೋ ಮಾಡ್ಕೊಂಬಂದಿದ್ವಿ.
ಹಾ ಒಳ್ಳೆ ಏನಾರ ಊಟ ಮಾಡಿ.
ಫಸ್ಟಿಗೆ ನಾವು ಹೋದ ತಕ್ಷಣ ನಾವು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಲಿಲ್ಲ, ಯಾಕಂದ್ರೆ ಫಸ್ಟ್ ವೀಡಿಯೋ ಮಾಡ್ಕೊಂಬಂದ್ರಾಯ್ತು, ಯಾಕಂದ್ರೆ ಫೋನಿಂದ ಒಂದು ಇದೇ ಐತಲ್ಲ. ಸೊ ಹಾಗಾಗಿ ಫೋನ್ ಮತ್ತೆ <laughs> ಫೋನ್ ಹಾಳಾಗಬಾರ್ದು ಅಂತ ಅದ್ರ ಕವರ್ ಕೂಡ ಕೊಡ್ತೀವಿ ಅಂದರು. ಬಟ್ ಏನಂದ್ರೆ ಅವರು ಕವರ್ ಅಷ್ಟೊಂದು ಚೆನ್ನಾಗಿರೋ ತರಿಸಿಲ್ಲ, ಸೊ ಹಾಳಾಗ್ತೈತಿ ಐಫೋನ್ಸ್ ಎಲ್ಲ. ಒಬ್ಬರು ಯಾರೋ ಜಗಳ ತೆಗ್ದಿದ್ರಂತ ಐಫೋನ್ ಹಾಳಾಗಿದ್ದಕ್ಕೆ. ಸೊ ಹಾಗಾಗಿ ಎದಕ್ಕೆ ಬೇಕು ರಿಸ್ಕ್ ಅಂತ ನಾವು ತೊಗೊಳಕ್ಕೆ ಹೋಗಲಿಲ್ಲ. ಊಟ ಮಾಡ್ಕೊಂಬಂದು ಹಾಗೆ ಮತ್ತೆ ಇನ್ನೊಂದಿಷ್ಟು ವೀಡಿಯೋ ಮಾಡ್ಕೊಂಡ್ರಾಯ್ತು ಅಂತ ಮಾಡ್ತಾಯಿರೋದು. ಫಸ್ಟಿಗೆ ನಾವು ಹೋದ ತಕ್ಷಣ ವೀಡಿಯೋ ಕ್ಯಾಪ್ಚರ್ ಮಾಡಿದ್ವಿ, ಆಮೇಲೆ ಆಟ ಆಡೋಕೆ ಹೋದ್ವಿ. ಆಮೇಲೆ ಬಂದು ಒಂದು ಸ್ವಲ್ಪ ಟೀ ಕುಡಿಯೋ ಟೈಮ್ನಾಗ ಒಂದು ಸ್ವಲ್ಪ ಹೋಗಿ ಆಟ ಆಡ್ಕೊಂಬಂದ್ವಿ. ಅಂದ್ರೆ ಅಲ್ಲೇ ಇರ್ತಾವೆ ಟೀ ಶಾಪು, ಮತ್ತು ದುಡ್ಡು ಪೇ ಮಾಡಿ ಆಮೇಲೆ ನೀವು ತೊಗೋಬೇಕಾಗತ್ತೆ, ಅದು ಅವರು ಫ್ರೀ ಕೊಡೋಂಗಿಲ್ಲ. ಯಾವಾಗ ಬೇಕಾದರೂ ಹೋಗಿ ತೊಗೋಬೋದು. ಮತ್ತು ಅಲ್ಲಿ ಪ್ರಥಮ ಚಿಕಿತ್ಸೆ ಅಂದರೆ ಏನಾದರೂ ತುರ್ತು ಇದು ಬೇಕಂದರೆ ಅದು ಕೂಡ ಐತಿ, ಒಬ್ಬರು ನರ್ಸ್ ಕೂಡ ಇರ್ತಾರೆ. ಸೊ ಆಮೇಲೆ ಈ ಥರ ಟೀ ಶಾಪ್ ಕೂಡ ಐತಿ.
ಹೊಡ್ರಿ. ಬಾಯ್.
ಊಟ ಮುಗಿಸ್ಕೊಂಡು ಬಂದ್ವಿ. ಬಂದು ಆಮೇಲೆ ಮತ್ತೆ ಬೆಳಗ್ಗೆ ಬೆಳಗ್ಗೆ ಅನ್ನೋಕ್ಕೇನು ಹನ್ನೊಂದುವರೆ ಹನ್ನೆರಡು ಗಂಟೆ ಸುಮಾರು ಅದು ವೇವ್ಸಿನ ತೆಗ್ಸಿ ತೆಗ್ದಿದ್ರು. ಒಂದು half an hour to forty five minutes ಅಷ್ಟು ಬಿಟ್ಟರು. ಆಮೇಲೆ ಮತ್ತೆ ಈ ಸ್ನೇಕಿಂದು ಇದನ್ನೆಲ್ಲ ಆಟ ಆಡ್ಕೊಂಡು ಬಂದ್ವಿ. ಮತ್ತು ಅದಾದಮೇಲೆ ಊಟ ಆದಮೇಲೆ ಫಸ್ಟಿಗೆ ಹೋಗಿ ಅದನ್ನು ಮತ್ತೆ ಆಟ ಆಡೋಕೆ ಹೋಗಲಿಲ್ಲ, ಯಾಕಂದ್ರೆ ಅಷ್ಟೊತ್ತಿಗೆ ಬಿಟ್ಟಿರಲಿಲ್ಲ. ಸ್ವಲ್ಪ ಹೊತ್ತು ಕುತ್ಕೊಂಡು ರಿಲ್ಯಾಕ್ಸ್ ಮಾಡಿ ಆಮೇಲೆ ಇದನ್ನು ಆಟ ಆಡಿದ್ವಿ. ಇವೆರಡೂ ಒಂದು ಭಾಳ ಜನ ಇರಲಿಲ್ಲಲ್ಲ, ಸೊ ಹಾಗಾಗಿ ನಾವು ಭಾಳ ಸಲ ನಮಗೆ ಆಟ ಆಡೋಕೆ ಭಾಳ ಸಿಕ್ತು. ಈ ಗೇಮ್ ಆಡೋಕೆ ಭಾಳ ಅಂದ್ರೆ ಭಾಳ ಅಡ್ವೆಂಚರ್ ಐತಿ, ಭಾಳ ಚೆನ್ನಾಗಿತ್ತು. ಒಂಥರ ನ್ಯೂ ಎಕ್ಸ್ಪೀರಿಯನ್ಸ್ ಅಂತ ಅನ್ಕೋಬೋದು. ಬಟ್ ಇದು ಹೋದ ಸಲನೂ ಇತ್ತು ಎಕ್ಸ್ಪೀರಿಯನ್ಸ್. ಅಂದರೆ ಫಸ್ಟ್ ಟೈಮ್ ಯಾರು ಬಂದಿರ್ತಾರಲ್ಲ ಅವ್ರಿಗೆ ನ್ಯೂ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
ಬಟ್ ಏನಂದರೆ ಇಲ್ಲಿ ಹೋಗ್ಬೋದು, ಏನು ಹತ್ತೋದೇ ಭಾಳ ಕಷ್ಟ. ಕೆಳಗಿಂದ ಮೇಲ್ಮಟ್ಟ ಹತ್ಕೊಂಡು ಹೋಗ್ಬೇಕು.
ಹಾ ಹಾ
ಮತ್ತು ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೆಳಗೆ ಬಂದು ಬಿಡ್ತಾರೆ.
ಸಾವಕಾಶ, ಹುಷಾರಾ ಶಶಿ ಅಕ್ಕವ.
ಅದು ಇದಕ್ಕೆ ಒಂದು ಕೆಳಗೆ ಹತ್ತ ಮೇಲೆ ಹತ್ತೋದು ಭಾಳ ಕಷ್ಟದ ವಿಷಯ ಅಂತ ಹೇಳ್ಬೋದು. ಸೊ ಇಬ್ಬರು ಪರ್ಸನಿಂದು ಇರುತ್ತೆ, ಫೋರ್ ಪರ್ಸನಿಂದು ಇರುತ್ತೆ. ಚೆನ್ನಾಗಿತ್ತು, ಆ್ಯಕ್ಟಿವಿಟೀಸ್ ಎಲ್ಲ ಚೆನ್ನಾಗಿದ್ವು. ಮತ್ತು ಭಾಳ ಜನ ಇಲ್ಲ ಅಂದ್ರೆ ನಿಮ್ಗೆ ಭಾಳ ಸಲ ಆಟ ಆಡೋಕೆ ಸಿಗುತ್ತೆ. ಬಟ್ ನೀವೇ ಸುಸ್ತಾಗಿಬಿಡ್ತೀರಿ, ಯಾಕಂದ್ರೆ ಫುಲ್ ತ್ಯಾವ ಆಗಿರ್ತೀರಲ್ಲ, ಫುಲ್ ಎಲ್ಲ ಡ್ರೈ ಆಗಿರ್ತೈತಿ.
ಬಾಯ್, ಮುಂದೆ ಹುಡುಗ ಹುಷಾರ.
ಅದನ್ನ ಅದ್ರಲ್ಲಿಂದ ನೀವು ಮೇಲೆ ಹತ್ತಬೇಕು, ಮತ್ತು ಕೆಳಗೆ ಈ ಥರ ಆಡ್ಕೊಂಡು ಬರಬೇಕು. ನಾನು ಫೋನ್ ಸೇಫ್ಟಿ ಸಲುವಾಗಿ ಭಾಳ ವೀಡಿಯೋಸ್ ಈ ಥರ ಒಳಗೆ ಹೋ ಹಿಂಗೆ ಹೋಗಬೇಕಾದ್ರೆ ಮಾಡೋಕೆ ಹೋಗಲಿಲ್ಲ, ಯಾಕಂದರೆ ಫೋನ್ ಸೇಫ್ಟಿ ಮುಖ್ಯ ಅಲ್ವಾ. ಸೊ ಹಾಗಾಗಿ ಮಾಡೋಕೆ ಹೋಗಲಿಲ್ಲ. ಬಟ್ ನಮ್ಮ ತಂಗಿ ಇದ್ಲಲ್ಲ, ಅವಳು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡೋದು, ನಾನೊಂದು ಸ್ವಲ್ಪ ಕ್ಯಾಪ್ಚರ್ ಮಾಡೋದು. ಸೊ ಹಿಂಗೆ ಮಾಡಿದ್ವಿ. ಅದು ಫೋನಿಗೆ ಸಿಗ್ತಿತ್ತು, ಬಟ್ ಅದು ಅವ್ರು ವಾರಂಟಿ ಕೊಡಲಿಲ್ಲ, ಅಂದ್ರೆ ಗ್ಯಾರಂಟಿ ಕೊಡಲಿಲ್ಲ. ಸೊ ಹಾಗಾಗಿ ರಿಸ್ಕ್ ಯಾಕಂತ ನಾವು ತೊಗೊಳಕ್ಕೆ ಹೋಗಲಿಲ್ಲ. ಬಟ್ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಬಂದು ಭಾಳ ಅಂದರೆ ಭಾಳ ಸೂಪರಾಗಿತ್ತು. ನೀವು ಒನ್ ಟೈಮ್ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ ಬನ್ನಿ, ಚೆನ್ನಾಗೈತಿ. ಆ್ಯಂಡ್ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಎಲ್ಲರೂ ಕೂಡ ಹೋಗಿ ಈ ಎಕ್ಸ್ಪೀರಿಯನ್ಸ್ನ ನೀವು ಮಾಡಿ ಬರ್ಬೋದು. ಮತ್ತು Shiggaon ಹತ್ರ ಇರೋರು, ಬೇರೆ ಊರಿಂದ ಬರೋರು, nine to sorry ten to six thirty ಅಥವಾ five thirty, ten to five thirty ಇದರ ಟೈಮಿಂಗ್ ಆಗಿರುತ್ತೆ. Eight hundred per person and fifty rupees ಬಂದು ಕೀದು ಲಾಕರ್ದು. ಆ್ಯಂಡ್ ಸಾರಿ ಆ್ಯಂಡ್ ಇನ್ನೊಂದು ಹೇಳೋದು ಮರ್ತೆ, ಇದು ಏನದು ಡ್ರೆಸ್ಸು. ಡ್ರೆಸ್ನ ನೀವು ಸಿಂಥೆಟಿಕ್ ಬಟ್ಟೆ ಇರುತ್ತಲ್ಲ ಅದನ್ನ ತೊಗೊಂಡು ಹೋಗಿ. ನೀವು ಮನೆಯೊಳಗಿದ್ರೆ ಅಲ್ಲಿ ಹೋಗಿ ಯಾಕೆ ಮತ್ತೆ ಬೈ ಮಾಡ್ತೀರಿ? ಅಲ್ಲಿ ಆಪ್ಷನ್ಸ್ ಕೂಡ ಐತಿ, ನೀವು ಬೈ ಮಾಡ್ಬೋದು. ಮತ್ತು ಇಲ್ಲಾಂದರೆ ಅಲ್ಲೇ ಹಾಕ್ಕೊಂಡು ಮತ್ತು ಅದಕ್ಕೂ ದುಡ್ಡು ಕೊಡಬೇಕು, ಹಾಕ್ಕೊಂಡು ಮತ್ತು ಅಲ್ಲೇ ಬಿಟ್ಟು ಬರ್ಬೋದು. ಅದಕ್ಕೆ ಮತ್ತೆ ಚಾರ್ಜ್ ಮಾಡ್ತಾರೆ ಅವರು. ತೊಗೊಂಡು ಬರೋದಕ್ಕೂ ಚಾರ್ಜ್ ಐತಿ, ಮತ್ತು ಅಲ್ಲೇ ಹಾಕ್ಕೊಳಕ್ಕೂ ಚಾರ್ಜ್ ಐತಿ. ಬಟ್ ನನಗೆ ಯಾಕೋ ಆ ಡ್ರೆಸ್ಸಸ್ ಅಷ್ಟು ಕಂಫರ್ಟ್ ಅಂತ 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 ಅನಿಸಲ್ಲ. ಸೊ ಈ ಸಾರಿ ಬೇರೆ ಥರ ತಂದಾರ, ಬಟ್ ನಾನು ಅಷ್ಟು ಇವನ್ನೆಲ್ಲ ನಾವೇ ತೊಗೊಂಡು ಹೋಗಿದ್ವಿ, ಯಾಕಂದ್ರೆ ಫೋರ್ತ್ ಟೈಮ್ ಅಲ್ವಾ ಹೋಗ್ತಿರೋದು. ಸೊ ಹಾಗಾಗಿ ನಮ್ಗೆ ಗೊತ್ತಿತ್ತಲ್ಲ, ಹಾಗಾಗಿ ಮನೆಯಿಂದನೇ ನಾವು ಡ್ರೆಸ್ಸಸ್ನ ತೊಗೊಂಡು ಹೋಗಿದ್ವಿ. ಸಿಂಥೆಟಿಕ್ ಬಟ್ಟೆನ ತೊಗೊಂಡು ಹೋಗ್ಬೋದು ನೀವು ಡ್ರೆಸ್ಸಸ್ನ. ಸೊ ಇದೊಂದು ಇನ್ಫಾರ್ಮೇಷನ್ ನಿಮ್ಗೆ, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಐತಿ ಅಂತ ನಾನು ಅನ್ಕೊತೀನಿ. ಸೊ ಇನ್ಫಾರ್ಮೇಟಿವ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡ್ಕೊಳ್ಳಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಅವರು ಕೂಡ ಈ ವ್ಲಾಗ್ನ ನೋಡಲಿ. ಆ್ಯಂಡ್ ನಿಮ್ಮ ಸಪೋರ್ಟ್ ನನಗೆ ಭಾಳ ಚೆನ್ನಾಗಿ ಭಾಳ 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 ಮುಖ್ಯ. ಸೊ ಹಾಗಾಗಿ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಬಟನ್ ಆ್ಯಂಡ್ ಒಂದು ಲೈಕ್ ಆ್ಯಂಡ್ ನನ್ನ ವೀಡಿಯೋಸ್ ಕೂಡ ಅದಾವ, ಅವ್ನು ನೀವು ನೋಡ್ಬೋದು. ಆ್ಯಂಡ್ ನಮ್ಮ ಗುಂಡಣ್ಣನ ಬಿಟ್ಟು ಹೋಗಿದ್ದೆ. ಸೊ ಹಾಗಾಗಿ ಅವ್ನು ಲಾಸ್ಟ್ ಒಂಥರ ಮಾಡ್ಕೊಂಡಿದ್ನಂತ, ಅವ್ನು ನನ್ನ ನೋಡಿ ಯಾವ ಥರ ರಿಯಾಕ್ಟ್ ಮಾಡ್ತಾನೆ ಅನ್ನೋದನ್ನು ಕೂಡ ವೀಡಿಯೋ ಮಾಡಿದ್ದೆ. ಸೊ ಈ ವಿಡಿಯೋ ಇಷ್ಟ ಆಗೈತಿ ಅಂತ ನಾನು ಅನ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ನಿಮ್ಮ ತಳಗಿಳಿಸಿ ಎಲ್ಲ ನೋಡೋಣ. ಮಮ್ಮಿ ತಳಗಿಳಿಸಿ ಎಲ್ಲ ನೋಡೋಣ.
Thank you and bye.